ಯಾವುದೋ ಒಂದು ಕಾರು ಡ್ರಾಪ್ ನಿಲ್ಸಿದ್ದಾರೆ. ತುಂಬ ಖತರ್ನಾಕ್ ಅಂತೆ ಅಣ್ಣ ಹೇಳಿದ್ರು, ತುಂಬ ರಕ್ತ ಕೇಳುತ್ತಂತೆ ಇದು.
ನಮಸ್ಕಾರ ಎಲ್ಲರಿಗೂ, ಶುಭ ದಿನ. ನಾನಿವತ್ತು ಮೂರನೇ ದಿವಸ ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀನಿ, ಹೊರಟಿದ್ದೀನಿ ನಡ್ಕೊಂಡು ಲಿಫ್ಟ್ ಕೇಳ್ಕೊಂಡು. ಇವಾಗ ಎಲ್ಲಿದ್ದೀನಿ ಅಂದರೆ, ನಿನ್ನೆದು ವಿಡಿಯೋ ನೀವೇನಾದರೂ ನೋಡಿದರೆ ಇವತ್ತು ನಿಮ್ಗೆ ಗೊತ್ತಾಗಿರುತ್ತೆ ನಾನು ಎಲ್ಲಿದ್ದೀನಿ ಅಂತ. ಆದರೂ ಕೂಡ ಹೇಳ್ತೀನಿ, ನಾನು ನಾಗ್ಪುರ್ ರೀಚ್ ಆಗಿದ್ದೀನಿ. ಕರೆಕ್ಟಾಗಿ ಇಲ್ಲಿಂದ ಒಂದು ಆರುನೂರು ಆರುನೂರೈವತ್ತು ಕಿಲೋಮೀಟ್ರ್ ಇದೆ ಪ್ರಯಾಗ್ರಾಜ್ಗೆ. ಸೊ ಇಲ್ಲಿ ಮಲಗಿದ್ದೆ. ಟೆಂಟ್ ನೆನ್ನೆ ಟೆಂಟ್ ಹಾಕೊಳ್ಳ ಅಂತ ಕೇಳಿದೆ, ಅವ್ರು ಬೇಡ ಹಂಗೆ ಮಲ್ಕೋ ಪರವಾಗಿಲ್ಲ ಅಂತಂದ್ರು. ಇಲ್ಲಿರೋರ್ಗು ಸೆಟ್ ಆಗುತ್ತೆ, ನಾನು ಸರಿ ಅಂದ್ಬಿಟ್ಟು ಹಂಗೆ ಮಲ್ಕೊಂಡೆ. ನೈಟ್ ಒಂದು ಎರಡು ಗಂಟೆಗೆ ಸ್ಟಾರ್ಟ್ ಆಯಿತು ನೋಡು ಗುರು ಚಳಿ, ನಡುಗ್ತಾ ಇದ್ದೀನಿ ಹಂಗೆ, ಮಲ್ಗೆ ಇಲ್ಲ ನಾನು ಕಂಪ್ಲೀಟಾಗಿ. ಒದ್ಲಾಡಿ ಒದ್ಲಾಡಿ ಆ ಕಡೆ ಈ ಕಡೆ ಒದ್ಲಾಡಿ, ಅದು ಈ ಚಿಕ್ಕ ಬೆಡ್ಶೀಟು ಚಿಕ್ಕದಾಗಿದೆ ತೆಳ್ಳಗೆ, ಅದರಲ್ಲೇ ಮಲ್ಕೊಂಡು ಹಂಗೆ ಹಿಂಗೆ ಅಡ್ಜಸ್ಟ್ ಮಾಡಿ ಅವರೇ ಎಬ್ಬರಿಸ್ಬಿಟ್ರು ಬೆಳಗ್ಗೆ ಬೆಳಗ್ಗೆ. ಲೇಟ್ ಆಯಿತು, ಬಿಸ್ನೆಸ್ ಮಾಡೋ ಟೈಮು ಬೇಗ ಎದ್ದೊಳಿ ಅಂತ. ನನ್ನ ಪಕ್ಕನೂ ತುಂಬ ಜನ ಬೆಡ್ ಕೊಟ್ಟಿದ್ರು, ಆ ಥರ ಮಂಚ ಥರ ಕೊಟ್ಟಿದ್ರು, ಅದನ್ನ ಹಾಕೊಂಡು ಮಲಗಿದ್ರು. ಸೊ ಎಬ್ಬರಿಸಿದ ತಕ್ಷಣ ಎದ್ದಿದ್ದೀನಿ. ಎದ್ದಿದ್ದೆ ಈಗ ನಿಮ್ಗೊಂದು ಗುಡ್ ಮಾರ್ನಿಂಗ್ ಹೇಳಿದ್ದೀನಿ. ಈಗ ಹೋಗಿ ಫ್ರೆಶ್ ಆಗಿ ಒಂದು ಕಾಫಿ ಕುಡಿದು ಪಟ್ಟಂತ ಹೊರಡೋಣ. ಬೇ ನಾನು ಆ್ಯಕ್ಚುಲಾಗಿ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಿದೆಯಲ್ವಾ, ಇಲ್ಲಿ ಆ ಕಡೆ ಕಾಣಿಸ್ತಿದೆಯಲ್ವಾ, ಅದೇ ಟೋಲ್ ಗೇಟು. ಆ ಟೋಲ್ ಹತ್ರ ಇವಾಗ ಹೋಗ್ಬಿಟ್ರೆ ನಮಗೆ ಲಿಫ್ಟ್ ಸಿಕ್ಬಿಡುತ್ತೆ. ಸೊ ಬೇಗ ಬೇಗ ಹೊರಡೋಣ ಬನ್ನಿ. Thank you bhaiya, thank you. So ಇಲ್ಲಿ ಎಲ್ಲೂ ಈಗ ಚೆನ್ನಾಗಿ ಫ್ರೆಶ್ ಆಗಕ್ಕೆ ಜಾಗನೇ ಇಲ್ಲ ಗುರು, ಹುಡ್ಕ್ಲಾಡ್ದೆ ಎಲ್ಲೂ ಇಲ್ಲ. ಸೊ ಅದಕ್ಕೆ ಏನು ಮಾಡೋಣ ಅಂದ್ಕೊಂಡೆ ಅಂದರೆ ಟೀ ಕುಡಿಯೋಣ ಈಗ ಸದ್ಯಕ್ಕೆ. ಟೀ ಕುಡಿದ್ಬಿಟ್ಟು ಹೊರಟು ಬಿಡೋಣ ನೀರು ಹಾಕೊಂಡು. ಹೋಗ್ತಾ ಎಲ್ಲಾದರೂ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸಿ ಎಲ್ಲಾದರೂ ಡ್ರಾಪ್ ಹಾಕೊಂಡು ಹೋಗ್ತೀನಲ್ವ, ಅಲ್ಲಿ ಎಲ್ಲಾದರೂ ನಿಲ್ಲಿಸ್ಕೊಂಡು ಅಲ್ಲೇ ಫ್ರೆಶ್ ಆಗಿಬಿಟ್ಟು ಹೊರಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಫ್ರೆಶ್ ಆಗಕ್ಕೆ ಆಗೋದೇ ಇಲ್ಲ. ವಾಶ್ರೂಮ್ ಏನೋ ಒಂದು ಎರಡಿದೆ, ಅದನ್ನು ಫುಲ್ಲು ಗೊಬ್ಬೆ ಬಿಡಿಸ್ಬಿಟ್ಟವ್ರೆ. Brush hey ma'am, brush brush
हाँ,
pay paste भी चाहिए.
पेस्ट भी है, कौन सा चाहिए?
हाँ कोई लाइक ट्वेंटी रुपीज़ का कोई ए ए दे दो.
दस रुपए।
ನಮ್ಮ ಬೆಂಗಳೂರಿಂದ ಒಂದು ಫ್ಯಾಮ್ಲಿ ಆಲ್ರೆಡಿ ಮಹಾಕುಂಭಮೇಳ ಮುಗಿಸ್ಕೊಂಡು ಬರ್ತಾ ಇದ್ದಾರೆ, ಆರ್ ಆರ್ ನಗರದವರು. ಎಲ್ಲಿ ಸರ್?
ಗುಲ್ಬರ್ಗಾದಿಂದ ಸರ್.
ಗುಲ್ಬರ್ಗನಾ?
ಗುಲ್ಬರ್ಗ. ಹಾಂ ಹಾಂ, ಇಲ್ಲ, ನಮ್ಮ ಬ್ರದರ್ ಅಲ್ಲೇ ಇರೋದು.
ಆರ್ ಆರ್ ನಗರ ಅಂದ್ರಲ್ಲ ಎಲ್ಲೋ. ನೀವು ಆರ್ ಆರ್ ನಗರ.
ಹಾಂ,
ಓಕೆ ಓಕೆ, ಹೇಳಿ sir. Hi hi, good morning.
Good morning ಹೇಳ.
Good morning.
ಹೇಗಿತ್ತು ಹೇಳಿ ನಿಮ್ದು ಎಕ್ಸ್ಪೀರಿಯನ್ಸು ಬೆಂಗಳೂರು ಇದು ಆ, ಕುಂಭಮೇಳದ್ದು?
ಫನ್.
ಚೆನ್ನಾಗಿತ್ತಾ?
ನೋಡಿದ್ರಿ ಅಲ್ಲಿ
ಕುಂಭಮೇಳ ಸೂಪರ್ ಇತ್ತು ಇದು. Thank you Yogiji, thank you Modiji. Har Har Mahadev.
Super super. ನಿನ್ನ ಹೆಸರೇನು?
ಸ್ಟೋಕ್ ಮಾತಾಡು.
ಅವ್ನ್ ಮಾಡ್ತಾನೆ ನಾಚಿಕೆ ಇವಾಗ.
ಹಾಂ ಹಾಂ, ನಾಚಿಕೆ ಪಡ್ತಾ ಇದ್ದೆ.
ಅವ್ನ್ ರೀಲ್ಸ್ ಇದಾವೆ ಅವಂದು.
ಹೌದಾ?
ತುಂಬ ಒಳ್ಳೆ ಸರ್
Kumbh Mela.
ನಾನು ನಿನ್ನ ಫ್ರೆಂಡೇ, ಟೆನ್ಷನ್ ತಗೋಬೇಡ,
ಮಾತಾಡು
Thank you Modiji. Hare Hare Mahadev.
ಜೋರಾಗಿ ಹೇಳು.
ಜೋರಾಗಿ.
Hare Hare Mahadev.
ಹಾಂ, ಸೂಪರ್ ಸೂಪರ್. ಹೇಗಿತ್ತು Mahakumbh Mela experience?
Kumbh Mela super.
Okay,
Modiji ಮತ್ತೆ ಯೋಗಿ ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ, ಯಾರಿಗೂ ಏನು ತೊಂದರೆ ಆಗಲ್ಲ. ಸೂಪರ್ ಕ್ರೌಡು, ನೀವೇನು ಅಸ್ಯೂಮ್ ಮಾಡೋಕ್ಕಾಗಲ್ಲ ಇವತ್ತು ಎಷ್ಟು ಕ್ರೌಡ್ ಇರುತ್ತೆ, ಇವತ್ತೇನು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ.
ಹಾಂ,
ನೀವು ಅಲ್ಲಿ ಹೋಗ್ಬಿಟ್ಟು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಮಾಡಿದಾಗೆ ಗೊತ್ತಾಗೋದು ಅಲ್ಲಿ ಏನಿದೆ ಏನಿಲ್ಲ ಅಂತ.
ಓಕೆ. ಇನ್ನೊಂದು ಇನ್ನೊಂದು ಹನ್ನೊಂದಿಂದ ಹನ್ನೆರಡು ಅವರ್ ನಾನು ಅಲ್ಲಿರ್ತೀನಿ.
ಅಲ್ಲಿವರೆಗೂ ನಿಮ್ಗೆ ಏನೂ ಗೊತ್ತಾಗಲ್ಲ. ಹಾ please.
So thank you, thank you so much. Thank you, thank you ma'am. ಅವರು ಕನ್ನಡದವ್ರನ್ನ ಬಿಟ್ಕೊಡ್ದಿರಾ, ಆಗಿದ್ದನ್ನು ಹೆಲ್ಪ್ ಮಾಡ್ತಾ ಇದ್ದೀರಾ.
ಏ ನೆವರ್ ನೆವರ್.
Thank you so much sir, ತುಂಬ ಹೆಲ್ಪ್ ಆಯಿತು. Thank you, thank you.
ಹೇಳಿ.
ಚೆನ್ನಾಗಿ ಫ್ರೆಶ್ ಆಗಿದ್ದೀನಿ, ಫ್ರೆಶ್ ಆಗಿ ಈಗ ಹೊರಡ್ತಾ ಇದ್ದೀನಿ. ಭಯ್ಯಾಗ ಮಾತ್ರ ತುಂಬ thanks ಹೇಳಬೇಕು. ಇರಿ, ಏನಾದರೂ ಬಿಟ್ಟಿದ್ದೀನಿ ನೋಡ್ಕೊ ಬಂದ್ಬಿಡ್ತೀನಿ. ಏನೂ ಬಿಟ್ಟಿಲ್ಲ. ಸೊ ಟ್ರಾವೆಲ್ ಮಾಡಬೇಕಾದ್ರೆ ಇದು ಮೈಂಡಲ್ಲಿರಲಿ, ಯಾವಾಗ್ಲೂ ನಿಮ್ಮ ನಿಮ್ಮ ವಸ್ತುಗಳ ಮೇಲೆ ತುಂಬ ಜೋಪಾನವಾಗಿ ಯೋಚನೆ ಮಾಡ್ತಾಯಿರ್ರಿ. ಭಯ್ಯ बहुत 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 शुक्रिया भैया. आपका नाम?
ಆಕಾಶ್,
आकाश. आपका होटल का नाम? like Kings hotel.
Kings hotel.
ಮಾತ್ರ ಮಸ್ತಾಗಿ ರೆಡಿ ಆಗಿಬಿಟ್ಟಿದ್ದೀನಿ ಅನ್ಕೊಳ್ರಿ. ಇಲ್ಲಿ ನೋಡಿ, ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರು. ಒಂಥರ ಖುಷಿ ಆರ್ ಸಿ ಬಿ ಜರ್ಸಿ ಹಾಕೊಳ್ಳೋದಕ್ಕೇನೆ. ಆರ್ ಸಿ ಬಿ ಜರ್ಸಿ ಹಾಕೊಂಡು ಇವತ್ತು ಮೂರನೇ ದಿವಸ ಮಹಾಕುಂಭ ಮೇಳಕ್ಕೆ ಹೊರಟಿದ್ದೀನಿ. ಒಂದೇ ಒಂದು ಬಾಕಿ ನಾಷ್ಟ ಒಂದು ಮಾಡಿಬಿಟ್ರೆ ನಮ್ಮ ಕೆಲಸನ ಇವಾಗ ಕಂಟಿನ್ಯೂ ಮಾಡ್ಬೋದು. ಹೊಟ್ಟೆ ಹಸಿತಾ ಇದೆ. ಇದು ಹೈವೇ ರೋಡ್ ಆಗಿರೋದ್ರಿಂದ ಎಲ್ಲೂ ಒಂದು ಒಳ್ಳೆ ಹೋಟ್ಲಿಲ್ಲ. ಹೊಟ್ಟೆ ಚುರುಗುಟ್ಟೈತೆ ರಾಗಿ ಮುದ್ದೆ ತಿನ್ನೋದಕ್ಕೆ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಅರೆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಏನ್ ನಡ್ಕೊಂಡು ಬಂದೆ ಇಲ್ಲಿ ಕೇಳಿದೆ, ಎರಡು ದೊಡ್ಡ ದೊಡ್ಡ ರೋಟಿ ಕೊಡ್ತೀನಿ ಐವತ್ತು ರೂಪಾಯಿ, ಹೊಟ್ಟೆ ತುಂಬ ಹೋಗುತ್ತೆ ಅಂತ ಅವರೇ ಅಂತವ್ರೆ. ಸರಿ, ಎರಡು ರೊಟ್ಟಿ ಆರ್ಡ್ರ್ ಮಾಡಿದ್ದೀನಿ. ಇದು.
ಬಡಿಯಾ, ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. Thank you Didi, ಧನ್ಯವಾದ. Bye bro. ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಈ ಬಕೆಟ್ಗಳ ಥರ ಒಂಥರ ಕ್ಯಾನ್ ಥರ ಇದೆಯಲ್ವಾ, ಇದೆಲ್ಲ ಕುಡಿಯೋ ನೀರಿಗೆ ಉಪಯೋಗಿಸ್ಕೊಳ್ತಾರೆ, ಕುಡಿಯೋದಕ್ಕೆ. ಮತ್ತು ತುಂಬ ಇದನ್ನು ಒಂಥರ ಬ ತುಂಬ ನೀರನ್ನ ಶೇಖರಣೆ ಮಾಡ್ತಾರೆ ಇದರಲ್ಲಿ. ಎಲ್ಲ ಹೋಟ್ಲಲ್ಲಾಗಿರ್ಬೋದು, ಲಾರಿಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಅದೇ ಇದೆ. ಯಾವುದೋ ಒಂದು ಕಾರು ಡ್ರಾಪ್ ನಿಲ್ಸಿದ್ದಾರೆ, ಎಮ್ ಎಚ್ ಗಾಡಿ. ಹಾಯ್ ಸರ್, ಆಪ್ಕಾ Animesh.
Animesh. Animesh Tembelkar.
I am Kiran from Bangalore.
Okay. Nice to meet you.
Nice to meet you sir. ಈಗ ಒಂದು ಡ್ರಾಪ್ ಸಿಕ್ಕಿದೆ ಅಲ್ವಾ ಸರ್, ಅಡ್ವೊಕೇಟು ಅವ್ರು ನನಗೆ ಜಬಲ್ಪುರ್ ಅಂದರೆ ನನಗೆ ಇನ್ನೂರ ಐವತ್ತು ಕಿಲೋಮೀಟ್ರ್ ಹತ್ತತ್ರ ನನಗೆ ಲಿಫ್ಟ್ ಸಿಗ್ತಾ ಇದೆ. ತುಂಬಾ ಹೆಲ್ಪ್ಫುಲ್ ಆಗ್ತಿದೆ sir. Thank you so much.
Thank you, thank you.
Ek hi ಬೋಲ್ದು ನಾವು ಅಮರ ವ್ಯೂವರ್ಸ್ಗೂ.
Hi.
ಸೊ ಮಹಾರಾಷ್ಟ್ರದಲ್ಲಿರ್ತಾರೆ ಸರ್. ನಾವೀಗ ಹತ್ತತ್ರ ಮಹಾರಾಷ್ಟ್ರ ಬಾರ್ಡ್ರ್ ಕೂಡ ದಾಟ್ತಾ ಇದ್ದೀವಿ, ಮಧ್ಯಪ್ರದೇಶ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ಈ ಥರ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಹೊಸ ಹೊಸ ವ್ಯಕ್ತಿಗಳು ಸಿಗ್ತಾ ಇರ್ತಾರೆ ಮತ್ತು ಹೊಸ ಹೊಸ ಮಾತುಗಳನ್ನ ಮಾತಾಡ್ತಾ ಇರ್ತೀವಿ. ಲೈಫಲ್ಲೇ ಫಸ್ಟ್ ಟೈಮು ಮಧ್ಯಪ್ರದೇಶಕ್ಕೂ ಎಂಟ್ರಿ ಆಗ್ತಾ ಇದ್ದೀನಿ. ಮಹಾರಾಷ್ಟ್ರ ದಾಟಾಯ್ತು ಈಗ. ಜಬಲ್ಪುರ್ ಇನ್ನೊಂದು ಅರವತ್ತು ಅರವತ್ತಿಂದ ಎಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಒಂದು ಚಿಕ್ಕ ಬ್ರೇಕ್ ತೊಗೊಂಡಿದ್ದೀವಿ. ಸರ್ ನಾನ್ ಸ್ಟಾಪಾಗಿ ಹೊಡೆದಿದ್ದಾರೆ ಕಾರ್ನ.
Yes.
ಆ ಪೂರಾ ಹೀರೋ ಲುಕ್ ಮೇ ಹೇ.
Thank you, thank you so much.
ಮುನ್ನೂರ ಐವತ್ತು ಕಿಲೋಮೀಟ್ರ್ ಹತ್ತತ್ರ ನನಗೆ ಲಿಫ್ಟ್ ಕೊಟ್ಟು ತುಂಬಾ ಸಹಾಯ ಮಾಡಿದ್ದಾರೆ sir. Thank you so much, thank you so much.
Thank you, thank you, thank you. Nice to meet you, my dear friend.
Night nice to meet you sir. Aap Bangalore ಆಯಿತು ಜರೂರ್.
बिल्कुल बिल्कुल मुलाकात करते हैं।
ಹಾಂ, so ಹಾಂ okay.
Just give me your number and take it now.
ಅದು ಲೈಕ್ ಇವಾಗ ಇಳಿದ್ಬಿಟ್ಟು ಇಲ್ಲಿಂದ ಸ್ಟ್ರೈಟ್ ಕಾಣಿಸ್ತಿದೆಯಲ್ವಾ, ಸ್ಟ್ರೈಟ್ ಹೋದರೆ ನಮ್ಮ ಡೆಸ್ಟಿನೇಷನು. ಇಲ್ಲಿ ಲೆಫ್ಟ್ ಹೋಗ್ತಾರೆ ಸಾಗರ ಮೇಲೆ ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ.
What is your number?
Bye bye sir, thank you, bye bye. ಇವಾಗ ನಾವಿದ್ದೀವಿ ಮಧ್ಯಪ್ರದೇಶದ ಜಬಲ್ಪುರಲ್ಲಿ. ಇದು ಔಟರ್ ರಿಂಗ್ ರೋಡು. ಇಲ್ಲಿಂದ ಕೇವಲ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಅಷ್ಟೇ ಇರೋದು ಪ್ರಯಾಗ್ರಾಜ್ಗೆ. ಹಿಂಗೆ ಆ ಬ್ರಿಡ್ಜ್ ಹತ್ಕೊಂಡು ಹೋಗೋಣ, ಅಲ್ಲಿ ಹೋಗಿ ಲಿಫ್ಟ್ ಕೇಳೋಣ. ಆ ಲಿಫ್ಟ್ ಕೇಳಿ ಒಂದು ಈ ಜಬಲ್ಪುರ್ ಸ್ವಲ್ಪ ಆಚೆ ಹೋಗಿ ಪ್ರಯಾಗ್ರಾಜ್ಗೆ ಹೋಗೋ ಹೈವೇಗೆ ಹೋಗಿ ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ಬೇಕು ನಾನು. ರೆಸ್ಟ್ ಮಾಡಿದ್ರೆ ಆಗೋದು, ಯಾಕಂದರೆ ಬೆಳಗ್ಗೆ ನನ್ನ ನೈಟ್ ನನಗೆ ನಿದ್ರೆನೇ ಆಗಿಲ್ಲ, ನಿದ್ರೆ ಎಳೀತಾ ಇತ್ತು ಕಾರಲ್ಲಿ ಕುತ್ಕೊಬೇಕಾದ್ರೆ. ಸೊ ಅದಕ್ಕೆ ಹೋಗಿ ಒಂದು ಹತ್ತು ನಿಮಿಷ ಆದರೂ ರೆಸ್ಟ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓ ಬ್ರೋ, ಎಕ್ಕಡ ಪೋತಾ ಉಂಡಾರು? ಮಹಾಕುಂಭಮೇಳ?
हाँ,
ಹಾ, ನೇನು ಮಹಾಕುಂಭಮೇಳ ಹೋದ್ರು ಅನ್ಕೊಂಡೆ ವಾಪಸ್ ಬರ್ತಾರ ಅಂತ ಬಂದ್ಬಿಟ್ಟಿದ್ದಾರೆ. ಬಂದು ಮಾತಾಡ್ಸಿದ್ರು, ಸ್ವಲ್ಪ ಹೊತ್ತು ಖುಷಿ ಆಯಿತು. ಮೀ ಪೇರು ಅಣ್ಣ?
ಶ್ರೀಕಾಂತ್,
ಶ್ರೀಕಾಂತ್. ಶ್ರೀಕಾಂತ್ ಫ್ರಮ್ ಹೈದ್ರಾಬಾದ್.
ಹೈದರಾಬಾದ್.
ಬಾ ಹೋಗ್ಬಿಡೋಣ ಅಂತಂದ್ರು. ಇವ್ರದ್ದು ವೆಯ್ಟ್ ಇದೆ, ನಂದೂ ವೆಯ್ಟ್ ಇದೆ, ಆಗೋದಿಲ್ಲ. ಈ ಮನ್ಸಿಗಾದ್ರೂ thanks ಹೇಳಬೇಕು. Thanks you, thank you so much.
It's okay ಅಣ್ಣ.
Thanks ಅಣ್ಣ, thank you. ನೋಡೋಣ, ಅದೃಷ್ಟ ಇತ್ತು ಅಂದರೆ ಇಬ್ಬರು ಮೀಟ್ ಆಗೋಣ ಅಂತ ಹೇಳಿದ್ದೀನಿ. ಬಾಯ್ ಬಾಯ್. ಕಮಲೇಶ್ ಭಯ್ಯ ಮಧ್ಯಪ್ರದೇಶದಲ್ಲಿ ಜಬ್ಲಾಪುರ ಹತ್ರ ಡ್ರಾಪ್ ಕೊಟ್ಟವ್ರೆ. ಸೊ ಈ ಹೈವೇ ಇದೆಯಲ್ವಾ, ತುಂಬ ಖತರ್ನಾಕ್ ಅಂತೆ ಅಣ್ಣ ಹೇಳಿದ್ರು, ತುಂಬ ರಕ್ತ ಕೇಳುತ್ತಂತೆ ಇದು. ಅವ್ರೇನೋ ಹಿಂದಿಯಲ್ಲಿ ಹೇಳಿದ್ರು, ನಂಗೆ ಅರ್ಥ ಆಗಿಲ್ಲ. ನನಗೆ ಹಿಂದಿ ಅಷ್ಟೊಂದು ಬರಲ್ಲ ಅಣ್ಣ ಅಂತ ಅಂದಾಗ ಅವ್ರು ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರು. ಬ್ಲಡ್ ಕೇಳುತ್ತೆ ಅಂದಿದ್ದೆ, ನನಗೆ ಭಯನೇ ಆಗೋಯ್ತು. ತುಂಬ ಖತರ್ನಾಕ್ ಇದೆ ಅಂತೆ ರೋಡ್ ಇದು. ಯಪ್ಪ, ಏನು ಓಡಿಸಿದ್ರು ಗೊತ್ತಾ ಗಾಡಿನ, ನೂರು ನೂರಿಪ್ಪತ್ತಲ್ಲಿ ಓಡಿಸಿದ್ರು. Thank you so much bhaiya.
मिलते हैं फिर, बाय।
Thank you so much, thank you so much. May ಕೇಸೆ ಜಾನ ಹೆಂಗೋಗ್ಬೇಕು?
सीधे बिल्कुल एक ही रोड, कहीं नहीं मोड़ना आपको।
ಸೀದಾ ಏಕಿ ರೋಡ್. ಓಕೆ ಭಯ್ಯ, thank you. ನೋಡ್ರಿ ನಮ್ಮ Madhya Pradesh student. Thank you so much. ಮಹಾಕುಂಭಮೇಳಕ್ಕೆ ಅದು ಕರ್ನಾಟಕದ ಜನಗಳಂತೂ, ಈ ಕರ್ನಾಟಕ ಎಷ್ಟು ಕಾರ್ಗಳು ಒಳ್ಳೆ ಇರುವೆಗಳು ಹೋಗ್ತವೆ ಗೊತ್ತಾ, ಹಂಗೆ ಹೋಗ್ತಾನೇ ಅವೆ. ಅದು ಅಲ್ಲಿ ದೂರದಲ್ಲಿ ಪ್ರಯಾಗ್ರಾಜ್ ಹೋಗೋರಿಗೆ ಊಟ ಕೊಡ್ತಾ ಇದ್ದಾರೆ, ಫ್ರೀ ಊಟ, ಫ್ರೀ ನೀರು, ಆರಾಮಾಗಿ ರೆಸ್ಟು ಮಾಡ್ಬೋದು ಇವಾಗ. Yeah, thank you so much, thank you, thank you so much, thank you. So bhaiya ಒಂದು ಜಾಗದಲ್ಲಿ ಬಿಟ್ಟಿದ್ದಾರೆ, ಜಾಗ ಮಾತ್ರ ಕ್ರೇಜಿಯಾಗೈತೆ ಅನ್ಕೊಳ್ರಿ. ಓಹೋ ಹೋ ಹೋ, ಏನ್ ಗುರು ಇಷ್ಟು ಸಕ್ಕತ್ತಾಗಿದೆ.
ಮಹಾಕುಂಭ ಮೇಳಕ್ಕೆ ಹೋಗೋರು ಎಷ್ಟೋ ಜನ ಆ ಗಾಡಿಗಳನ್ನ ನಿಲ್ಸ್ಕೊಂಡು ಅಡುಗೆಗಳು ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿ ಹೊರಡ್ತಾ ಇದ್ದಾರೆ. ಐದು ನಿಮಿಷ ರೆಸ್ಟ್ ಮಾಡೋಣ ಅಂತ ಈ ವ್ಯೂ ಮುಂದೆ ಹಾಕೊಂಡಿದ್ದೀನಿ. ಆಹಾ, ಆರಾಮಾಗೈತೆ. ಒಂದು ಅರ್ಧ ಗಂಟೆ ಇಲ್ಲ ಒನ್ ಅವರ್ ಮಲ್ಕೊಂಬಿಟ್ಟು ಎದ್ದು ತಿರ್ಗಾ ಸ್ಟಾರ್ಟ್ ಮಾಡ್ತೀನಿ. ನಾನು ಅನ್ಕೊಂಡೆ ಲಿಫ್ಟ್ ಸಿಗೋದೇ ಇಲ್ಲ ಅಂತ. ಇನ್ನು ಮುನ್ನೂರೈವತ್ತು ಕಿಲೋಮೀಟ್ರ್ ಇದೆ. ಇವತ್ತು ಮೂರನೇ ದಿವಸ, ಹೋಗ್ತೀನೋ ಹೋಗ್ ಹೋಗಲ್ವಾ ಅನ್ಕೊಂಡಿದ್ದೀನಿ. ನಾನು ತುಂಬ ಓವರ್ ಕಾನ್ಫಿಡೆನ್ಸ್ ಆಗಿ ತೊಗೊಂಡ್ಬಿಟ್ಟಿದ್ದೀನಿ. ಇನ್ನು ಇನ್ನೊಂದು ಹತ್ತತ್ರ ಇದೆ, ಮುನ್ನೂರೈವತ್ತು ಕಿಲೋಮೀಟ್ರ್ ಇದೆ. ಹೋಗ್ತೀನೋ ಹೋಗಲ್ಲ ಗೊತ್ತಿಲ್ಲ. ರಾತ್ರಿ ಆಲ್ರೆಡಿ ಹತ್ತತ್ರ ಏಳು ಗಂಟೆ ಆಗ್ಬಿಟ್ಟೈತೆ. ಇವಾಗ ಇಲ್ಲೊಂದು ಮೂರು ಜನ ಮಧ್ಯಪ್ರದೇಶ ಅಣ್ಣಂದಿರು ಲಿಫ್ಟ್ ಕೊಡ್ತಾ ಇದಾರೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಅಥವಾ ತುಂಬಾ ಲೇಟ್ ಆಗ್ಬಿಟ್ರೆ ಡ್ರಾಪ್ ಅಂತೂ ಸಿಗೋದಿಲ್ಲ. ಎಲ್ಲಾದ್ರೂ ಟೆಂಟ್ ಹಾಕಿ ಸ್ಟೇ ಮಾಡ್ಕೋಬೇಕು. ನೋಡೋಣ ಏನಾಗುತ್ತೆ. ಇವಾಗ ತಾನೇ ಅನ್ಕೊಂತ ಇದ್ದೆ, ಏನ್ ಮಾಡೋದಪ್ಪ, ಇನ್ನ ಇನ್ನೂರು ಮುನ್ನೂರು ಕಿಲೋಮೀಟರ್ ಚಿಲ್ಲರೆ ಐತಲ್ಲ, ಏನ್ ಮಾಡೋದು, ಇಲ್ಲೆಲ್ಲಾದ್ರೂ ಉಳ್ಕೊಬಿಡೋಣ ಅಂತ. ಕೊನೆಗೆ ನಮ್ ಕನ್ನಡಿಗರೇ ಆಗೋದು ನಮ್ಗೆ. ಇವ್ರ ಹಾಯ್ ಬ್ರೋ. ಲಾಸ್ಟ್ ಒಂದು ಇನ್ನೂರೈವತ್ತು ಕಿಲೋಮೀಟರ್ ಇದ್ದಂಗೆ ನಮ್ಮ ಬೆಂಗಳೂರವ್ರು ಲಿಫ್ಟ್ ಕೊಟ್ಟರು. ತುಂಬಾ ಖುಷಿ ಆಯಿತು. ಅವ್ರೇನಂತಂದರೆ ನಮ್ಮ ಜೊತೆನೇ ಬಂದ್ಬಿಡಿ, ನಾವೇ ಕರ್ಕೊಂಡು ಹೋಗ್ತೀವಿ ಮಹಾಕುಂಭ ಮೇಳವರೆಗೂ, ಟೆನ್ಷನ್ ತೊಗೋಬೇಡಿ ಅಂತ ಹೇಳಿದ್ರು. ಸೊ ಎಲ್ಲಾದರೂ ಒಂದು ಐವತ್ತು ಕಿಲೋಮೀಟ್ರ್ ಹೋಗಿ ಟೆಂಟ್ ಹಾಕಿ ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಆ ಒಂದು ಜಾಗದಲ್ಲಿ ನಿಲ್ಲಿಸಿದ್ವಿ. ಅವ್ರ ಗ್ಯಾಸಲ್ಲೇ ಅಡುಗೆ ಮಾಡಿ ಅನ್ನ ಮಾಡಿ ಅದಕ್ಕೆ ಚಟ್ನಿ, ಟೊಮೊಟೊ ಚಟ್ನಿ ಮತ್ತು ಪುಳಿಯೋಗರೆ ಗೊಜ್ಜನ್ನ ತೊಗೊಂಬಂದಿದ್ರು ಮನೆಯಿಂದ. ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದೆ. ಊಟ ಮಾಡಿ ಟೆಂಟ್ ಹಾಕ್ಕೊಂಡು ಮಲ್ಕೊಳ್ಳೋಣ ಅಂತ ಅಂತ ಡಿಸೈಡ್ ಮಾಡಿಕೊಂಡು ನಾಳೆ ಬೆಳಗ್ಗೆ ಬೇಗನೆ ಎದ್ದು ಹೊರಟು ಬಿಡೋಣ ಅಂತ ಅಂದ್ಕೊಂಡು ಊಟ ಮಾಡ್ಕೊಂಡ್ವಿ. ನಾನು ಆ್ಯಕ್ಚುಲಾಗಿ ಟೆಂಟ್ ಎತ್ಕೊಬರ್ಬೇಕಾದ್ರೆ ನೋಡ್ಕೊಂಡಿಲ್ಲ, ಟೆಂಟಿದು ಮೇಯ್ನ್ ಸ್ಟಿಕ್ಕೇ ಮುರಿದೋಗ್ಬಿಟ್ಟೈತೆ. ಇವಾಗ ಬೇರೆ ಆಪ್ಷನ್ನೇ ಇಲ್ಲ, ಹಂಗೆ ಮಲಗಬೇಕು ನಾನು. ನನ್ನ ಹತ್ರ ಎರಡು ಟೆಂಟ್ ಇದೆ ಆ್ಯಕ್ಚುಲಾಗಿ, ಅದ್ರಲ್ಲಿ ಒಂದು ತೊಗೊಂಡು ಬಂದು ಒಂದು ಇನ್ನೊಂದು ಅಂದ್ಕೊಂಡು ಅದನ್ನು ತೊಗೊಂಬಂದ್ಬಿಟ್ಟು.
ಗುಡ್ ಮಾರ್ನಿಂಗ್, ಶುಭ ದಿನ. ಇವತ್ತು ಮಹಾಕುಂಭ ಮೇಳಕ್ಕೆ ಹೊರಟು ನಾಲ್ಕನೇ ದಿವಸ ಶುರು ಆಗ್ತಿದೆ. ಇನ್ನು ಇನ್ನೂರೈವತ್ತು ಕಿಲೋಮೀಟ್ರ್ ಅಷ್ಟೇ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ ಏನೇನು ಸ್ಟ್ರಗಲ್ ಮಾಡಿಬಿಟ್ಟೆ ಅಂತ. ನನ್ನ ಟೆಂಟ್ ಪರಿಸ್ಥಿತಿ ಬಂದ್ಬಿಟ್ಟು ಹಿಂಗಿದೆ.
ಶುಭ ದಿನ, ಗುಡ್ ಮಾರ್ನಿಂಗ್ ಹೇಳ್ಬಿಟ್ರಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭ ದಿನ. ಶುಭ.
ಬ್ರೋ ಜಲಿ. ನನ್ನ ಬ್ಯಾಗಲ್ಲಿ ಅವ್ರ ಬ್ಯಾಗ್ನ ಹಾಕಿ ಎರಡು ಬ್ಯಾಗ್ನ ಸೇರಿಸಿ ಕಟ್ತಾವ್ರೆ. ಸೀರಿಯಸ್ ಆಗಿ ಗ್ರೇಟ್ಫುಲ್ ಹೆಲ್ಪ್ ನನಗೆ. ಯಾಕಂತ ಹೇಳಿದ್ರೆ ಆಕ್ಚುಲಾಗಿ ಇಷ್ಟು ದೂರ ಬಂದಿರೋದಲ್ಲ ಮೇಯ್ನ್ ಆಗಿ, ಇಲ್ಲಿಂದ ಇನ್ನೂರೈವತ್ತು ಕಿಲೋಮೀಟರ್ ಹೋಗೋದಿದೆಯಲ್ಲ, ತುಂಬಾನೇ ಕಷ್ಟ. ಬೈಕ್ ಲಿಫ್ಟ್ ಸಿಕ್ಕಿರೋದ್ರಿಂದ ತುಂಬಾನೇ ಯೂಸ್ಫುಲ್. ಯಾಕಂತ ಹೇಳಿದ್ರೆ ಟ್ರಾಫಿಕ್ ಇರೋದ್ರಿಂದ ಹೊರಗಡೆ ನುಗ್ಗಿಸ್ಕೊಂಡು ಹೋಗ್ಬಿಡ್ಬೋದು. ಸೊ ಅಡ್ಜಸ್ಟ್ ಮಾಡ್ಕೊಂತ ಇದಾರೆ ಬ್ರೋ ಎಲ್ಲ.
ನಮ್ಮವ್ರೆ ನಮ್ಮವ್ರೆ
ಜಾಸ್ತಿ ಆಗೋಯ್ತು, ಓ ಜಾಸ್ತಿ ಆಗೋಯ್ತು ಬ್ರೋ.
ಏ ತಿನ್ನಿ.
ಅಲ್ಲಿ ಕುಡಿಯಕ್ ನೀರು ವ್ಯವಸ್ಥೆ ಕೂಡ ಇದೆ, ಅಲ್ಲಿ ಜಾಗ ಕೂಡ ಇದೆ. ಹೊಟ್ಟೆ ತುಂಬಾ ಒಂದ್ ಎರಡು ಪ್ಲೇಟ್ ತಿಂದೆ, ಅದ್ ಏನಂತ ಗೊತ್ತಿಲ್ಲ, ಬಿಸಿಬೇಳೆ ಭಾತ, ಪಲಾವ ಇಲ್ಲ ಕಿಚಡಿನ ಏನು ಗೊತ್ತಾಗಿಲ್ಲ. ಹೊಟ್ಟೆ ತುಂಬಾ ತಿಂದ್ವಿ. ಇಂಥ ಅವಕಾಶನ ನಾವ್ ಮಿಸ್ ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರೆ ಬಜೆಟ್ ಟ್ರಾವೆಲ್ ಆಗಿರೋದ್ರಿಂದ ಎಲ್ಲೆಲ್ಲಿ ನಮ್ಗೆ ಆ ಕಾಸು ಉಳಿಸ್ಬೋದು, ಎಲ್ಲೆಲ್ಲಿ ನಮ್ಗೆ ಆ ಲಾಭ ಆಗುತ್ತೆ ಅದನ್ನ ನಾವು ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಇದೊಂದು ಪೆಟ್ರೋಲ್ ಬಂಕು. ಈ ತರ ನೀವು ಆಂಧ್ರ ದಾಟಿದ ತಕ್ಷಣ ನಾಗ್ಪುರಿಂದ ಸ್ಟಾರ್ಟ್ ಆಗುತ್ತೆ. ನಾಗ್ಪುರಿಂದ ಕಂಪ್ಲೀಟ್ ಆಗಿ ಪ್ರಯಾಗ್ರಾಜ್ವರೆಗೂ ಇಂಥ ಒಂದು ಲೊಕೇಶನ್ಗಳಿರುತ್ತೆ. ಅಲ್ಲಿ ವಿಮೆನ್ಗೆ ರೆಸ್ಟ್ ಮಾಡುವಂತ ಜಾಗ ಆಗಿರ್ಬೋದು, ವಾಶ್ರೂಮ್ಸ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ನೀವು ಟೆಂಟ್ ತಗೊಂಡ್ ಬಂದು, ಎಷ್ಟೋ ಜನ ಕಾರಲ್ಲಿ ಟೆಂಟ್ ತಗೊಬಂದು ಕಾರ್ನ ಸೈಡ್ಗೆ ಹಾಕಿ ಟೆಂಟ್ ಹಾಕೊಂಡು ಮಲ್ಕೊಂಡು ಆ ಥರ ಕೂಡ ಟ್ರಾವೆಲ್ ಮಾಡ್ತಾ ಇದಾರೆ. ಸೊ ಅಲ್ಲಿ ಕುಡಿಯಕ್ ನೀರಿದೆ, ಕುಡಿಯಕ್ ನೀರಿದೆ, ಪ್ರತಿಯೊಂದು ಇದೆ. ಬರ್ತಾ ಇದಾರೆ. ಆಕ್ಚುಲ್ ಆಗಿ ನಾವು ಪ್ರಯಾಗ್ರಾಜ್ ರೋಡ್ ನ ಮಿಸ್ ಮಾಡ್ಬಿಟ್ಟು ಕಾಶಿ ರೋಡ್ಗೆ ಹೋಗ್ಬಿಟ್ಟಿದ್ವಿ. ಯೂ ಟರ್ನ್ ನೋಡ್ಕೊಂಡ್ ಬರ್ತಾ ಇದೀವಿ ನಾವು. ಪ್ರಯಾಗ್ರಾಜ್ಗೆ ಇನ್ನ ನೂರ ಐವತ್ತು ಕಿಲೋಮೀಟ್ರು. ಆಕ್ಚುಲ್ ಆಗಿ ಮೈನ್ ರೋಡ್ ಇಂದ ಹೋಗ್ತಲ್ಲ, ನಾವು ಒಳಗಡೆಯಿಂದ ಹೋಗ್ತಾ ಇದೀವಿ. ಮೈನ್ ರೋಡ್ ಅಲ್ಲಿ ತುಂಬಾ ಟ್ರಾಫಿಕ್ ಆಗಿರೋದ್ರಿಂದ ಒಳಗಡೆ ಹಳ್ಳಿಗಳನ್ನ ನೋಡ್ಕೊಂಡು, ಆ ನೇಚರ್ನ ನೋಡ್ಕೊಂಡು, ಇಲ್ಲಿನ ಕಲ್ಚರ್ನ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಹೊರಟಿದೀವಿ. ಈಗ ಒಂದು ಟೀ ಬ್ರೇಕ್ ಹಾಕಿದೀವಿ. ಏನ್ ಬ್ರೋ ಹೇಳಿ ಬ್ರೋ, ಏನಾದ್ರು ಮಾತಾಡೋದೇ ಇಲ್ಲ ಅಂತೀರಾ? ಟೀ ಬ್ರೇಕ್ ಹಾಕಿದೀವಿ. ಗಿಣಿ ಗಿಣಿ ಮಾತಾಡುತ್ತಾ ಅಂತ ಕೇಳ್ಬೇಕಾಯ್ತು.
ಮಾತಾಡ್ತೀಯಾ?
ಹಲೋ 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 ಮಾತಾಡಿ. ವಾ, ಇನ್ನೊಂದ್ಸಲ ಹೇಳು. ಪ್ರಯಾಗ್ರಾಜ್ಗೆ ಇನ್ನ ಇಪ್ಪತ್ತು ಕಿಲೋಮೀಟರ್ ಐತೆ. ಆಲ್ರೆಡಿ ಇಲ್ಲಿ ಜಾಮ್ ಆಗ್ಬಿಟ್ಟಿದೆ. ನಾವು ಒನ್ ವೇದಲ್ಲಿ ಇಳಿಸಿ ಇವಾಗ ಹೋಗ್ತಾ ಇದೀವಿ.
सीधे निकलिए। बस में थोड़ा पीछे को निकलिए, पीछे को, सभी को थोड़ी थोड़ी जगह दो।
ಕೊನೆಗೂ ರೀಚ್ ಆಗಿಬಿಟ್ಟಿದ್ದೀವಿ. ಪ್ರಯಾಗ್ರಾಜ್ ಒಳಗಡೆ ಇದ್ದೀವಿ, ಆದರೆ ಇನ್ನೂ ಕುಂಭಮೇಳಕ್ಕೆ ಹೋಗಿಲ್ಲ. ಕುಂಭಮೇಳಕ್ಕೆ ಇನ್ನೊಂದು ಎರಡು ಕಿಲೋಮೀಟ್ರ್ ಇದೆ. ನಾವು ತುಂಬಾ ಅದೃಷ್ಟವಂತರು, ಯಾಕಂತೇಳಿದ್ರೆ ಇಲ್ಲಿ ಬ್ರೋಗೆ ಬ್ರೋರ ಫ್ರೆಂಡ್ದು ರೂಮ್ ಇದೆ. ಇಂಥ ಜಾಗದಲ್ಲಿ ರೂಮು, ರೂಮ್ ಬೆಲೆ ಎಲ್ಲ ನಿಮ್ಗೆ ಗೊತ್ತಲ್ವಾ, ಅದು ನಮ್ಗೆ ಇವಾಗ ಫ್ರೀಯಾಗಿ ಸಿಗ್ತಾ ಇದೆ. ಎಷ್ಟು ಪುಣ್ಯ ಮಾಡಿದ್ವೋ ಗೊತ್ತಿಲ್ಲ ನಾವಂತೂ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟ್ ಕುಂಭಮೇಳದ ಬಗ್ಗೆ ನೋಡ್ತೀರಾ, ಮತ್ತು ಕುಂಭಮೇಳನ ಎಕ್ಸ್ಪ್ಲೋರ್ ಮಾಡ್ತೀನಿ, ಅದನ್ನು ನೀವು ನೋಡೋಕೆ ಹೋಗ್ತಿದ್ದೀರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯಮಾಡಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.